ಯಧುಕುಮಾರ್ ಸರ್, ಈಗ ಒಂದು ಕಾಂಗ್ರೆಸ್ ಪಾಳ್ಯದಲ್ಲಿ ಕೇಳಿ ಬರ್ತಾ ಇರುವಂಥ ಅಥವಾ ಅವ್ರ ಕಾರ್ಯಕರ್ತರು ಮಾತನಾಡ್ಕೊಳ್ತಾ ಇರ್ತಕ್ಕಂಥ ರೀತಿ ಹೆಂಗಿದೆ ಅಂದ್ರೆ, ಮುನಿರತ್ನ ಅವರು ಕಾಂಗ್ರೆಸ್ನಲ್ಲಿದ್ದಾಗೆ ಚೆನ್ನಾಗಿದ್ರು, ಬಿಜೆಪಿಗೆ ಹೋಗಿ ಹಿಂಗ ಆಗ್ಬಿಟ್ಟವ್ರೆ.
ಸರ್, ಈಗ ತಾವು ಉಲ್ಲೇಖ ಮಾಡಿದಂಥ ಇದು ಪಕ್ಷದ ಪರವಾಗಿ ಪಕ್ಷ ಯಾವತ್ತೂ ಇದನ್ನು ಸಮರ್ಥನೆ ಮಾಡ್ಕೊಳ್ಳಲ್ಲ.
ಹ್ಮ್ ಹ್ಮ್
ಅದು ವ್ಯಕ್ತಿಗತವಾಗಿ ಆಗ್ಬೋದು, ಪಕ್ಷವಾಗಿ ಆಗ್ಬೋದು. ಅವ್ರೇನ್ ಮಾಡಿದ್ದಾರೆ, ಅವ್ರೇನ್ ಮಾಡಿದಂತ ಹೇಳಿದಂತ ತಾವು ಬಿತ್ತರ್ಸ್ ಮಾಧ್ಯಮದಲ್ಲಿ ಬಿತ್ತರಿಸಂಥದ್ದು ಅದು ಯಾರು ಕ್ಷಮಿಸುವಂಥದ್ದಲ್ಲ.
ಹ್ಮ್
ಅದು ನೆಲದ ಕಾನೂನು ಏನು ಹೇಳುತ್ತೆ, ನೆಲದ ಕಾನೂನು ಪ್ರಕಾರನೇ ಕೈಗೊಳ್ಬೇಕು, ಕ್ರಮ ಕೈಗೊಳ್ಬೇಕು.
ಹ್ಮ್
ಆಮೇಲೆ ಪೊಲೀಸ್ನವ್ರು ಸಮರ್ಥರಿದ್ದಾರೆ, ನೆಲದ ಕಾನೂನು ಪ್ರಕಾರ ಏನು ಹೇಳ್ತಾರೆ ಇದಿರುತ್ತೆ. ಆದ್ರೆ ಯಾವ ರೀತಿ ಯಾವ ವಿಚಾರ ಅನ್ನೋದನ್ನ ಅವರು ಒಂದು ಸ್ಟೇಟ್ಮೆಂಟ್, ಒಂದು ಸ್ಟೇಟ್ಮೆಂಟ್ ಮಾಧ್ಯಮದಂಥದ್ದಾಯ್ತು, ಆ ವ್ಯಕ್ತಿನೂ ಒಂದು ಏನು ಏನ್ ನಡೆದಿದೆ ಅನ್ನೋದನ್ನ ಅದರ್ ಪಾರ್ಟ್ ಆಫ್ the ಸ್ಟೋರಿನೂ ಕೇಳಬೇಕಾಗತ್ತೆ. ಆದ್ರೆ ನಾವ್ ಇದನ್ನ ಯಾವುದೇ ರೀತಿಯಾಗೂ ಸಮರ್ಥನೆ ಮಾಡ್ಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ.
Other part of the story ಏನಾಗಿರಬಹುದು ಅಂತ?
Sir, other part of the story ಅಂದ್ರೆ ಯಾವಾಗಲೂ ಅಷ್ಟೇ, there is one part, there is another part also. ಅವ್ರ ಕಡೆಯಿಂದ ಏನಿರುತ್ತಂತ ಇರ್ಬೇಕಲ್ವ, ಅದನ್ನು ಅದನ್ನು ಕೇಳಬೇಕು. ಆದ್ರೆ ಯಾವುದೇ ಕಾರಣಕ್ಕೂ ವ್ಯಕ್ತಿ ಆಡಿದಂತ ಮಾತುಗಳಾಗ್ಬೋದು, ವ್ಯಕ್ತಿ ಮಾಡಿದಂತ ಕೃತ್ಯದಾಗ್ಬೋದು ಸಮರ್ಥನೆಗೆ ಯೋಗ್ಯವಲ್ಲ. ಭಾರತೀಯ ಜನತಾ ಪಾರ್ಟಿ ಅದಕ್ಕೆ we don't own any of his statements. ಇದು ಅದಕ್ಕೆ ಏನ್ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೇಕು, ಕಾನೂನು ಅದಕ್ಕೆ means it is free to do it it is own. ಆದ್ರೆ
ಈಗ ಚಲವಾದಿ ನಾರಾಯಣ ಸ್ವಾಮಿ ಅವರು ಸರ್ಕಾರದ ಮೇಲೆ ಗೂಬೆ ಕೂರಿಸ್ತಾ ಇದ್ದಾರೆ, ಅಂದ್ರೆ ಅವ್ರ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ, ಅರೆಸ್ಟ್ ಮಾಡಬೇಕಿತ್ತು, ಸರ್ಕಾರ ಏನೋ ಕ್ರಮ ತೆಗೆದುಕೊಂಡಿಲ್ಲ ಅಂತ. ನೀವೇನ್ ಮಾಡಿದಿರಿ ನಿಮ್ಮ ಪಕ್ಷದ ಕಡೆಯಿಂದ?
ಸರ್, ಹಾಗಾದ್ರೆ ಒಂದ್ ಸ್ವಲ್ಪ ಹಿಂದಕ್ಕೆ ಹೋಗ್ಬೇಕಾಗತ್ತೆ. ನೀವು ಈ ಸರ್ಕಾರ ಬಂದಾಗ ಈ ಗುತ್ತಿಗೆದಾರರ ಹಣವನ್ನ ತಡೆ ಹಿಡೀತು ಸುಮಾರು ಜನದ, ಅಂದ್ರೆ ತನಿಖೆ ಮಾಡಬೇಕು, ತನಿಖೆ ಆದ್ಮೇಲೆ ಇದ್ ಮಾಡ್ಬೇಕು ಅಂತ. ತನಿಖೆ ಮಾಡ್ಬೇಕಾದಾಗ ಅದರಲ್ಲಿ ಪ್ರಮುಖವಾಗಿ ಈ ಭಾಗದ್ದು ಸೇರಿತ್ತು, ತಮಗ್ ನೆನಪಿರ್ಬೋದು ಅಂತ ಕಾಣುತ್ತೆ. ಈ ಭಾಗದ್ದು ಸೇರಿತ್ತು, ಈ ಭಾಗದ್ದು ಸೇರಿ ಆದ್ಮೇಲೆ ಅದಾದ್ಮೇಲೆ ಒಂದು ಒಂದು ಅಮೌಂಟ್ ರಿಲೀಸ್ ಆಯ್ತು, ಅದೆಲ್ಲಿ ಸಿಕ್ಕಾಕೊಂತು ಪಂಪಾಪತಿ ಅದಂತ ನಿಮಗೆ ಗೊತ್ತಿರುವಂತದ್ದು. ಅಂದ್ರೆ ತನಿಖೆ ಮಾಡ್ಬೇಕಾದಾಗ ಇದೇ ಸರ್ಕಾರ ಅಲ್ವಾ ತನಿಖೆ ಮಾಡಿದಂಥದ್ದು. ಏನು ಲೋಪದೋಷಗಳಿದೆಯೋ ಏನಿದೆಯೋ ಅವತ್ತು ಕ್ರೈಮ್ ಕ್ರಮ ಕೈಗೊಳ್ಳುವಂತ ಸಂಪೂರ್ಣವಾದ ಅಧಿಕಾರ ಇರ್ಬೇಕಾದಾಗ ಯಾಕೆ ಮಾಡಿಲ್ಲ? ಮತ್ತೆ ಆತ ಹಣ ಅದು ಕ್ರಮ ತಗೊಂಡ್ರೆ ತನಿಖೆ ಮಾಡಾದ್ಮೇಲೆ ಹಣ ಬಿಡುಗಡೆ ಆಯ್ತಲ್ಲ, ಅಂದ್ರೆ ಅಂದ್ರೆ ತನಿಖೆ ಸರಿ ಇತ್ತಾ ಇಲ್ಲ, ಕ್ರಮ ಸರಿ ಇತ್ತಾ ಇಲ್ಲ, ಎಲ್ಲರಿಗೂ ವ್ಯವಸ್ಥಿತವಾಗಿ ಕರೆಕ್ಟ್ ಆಗಿತ್ತಾ? ಇದು ಇದನ್ನ ಇದು ಸಂಶಯ ಮೂಡಿಸುತ್ತಲ್ವಾ ಸರ್? ಇವತ್ತು ನಾವು ಗುತ್ತಿಗೆದಾರ ಒಬ್ಬ ಗುತ್ತಿಗೆದಾರ ಒಂದು ಆರೋಪ ಮಾಡಿದ್ರು ಅಂತ ನಾವು ಮಾತಾಡ್ತಾ ಇದೀವಿ. ಇದೇ ಒಂದು ಆರೋಪಗಳು ಹಿಂದೆನೂ ಇದ್ವು. ಆ ಭಾಗದಲ್ಲಿ ಕೆಲಸ ಕಾಮಗಾರಿಗಳಾಗುವಂತ ಐನೂರು ಎಂಟ್ನೂರು ಕೋಟಿ ರೂಪಾಯಿ ತಡೆನೂ ಹಿಡಿದಿತ್ತು. ಅವತ್ತು ಹೆಂಗೆ ಬಿಡುಗಡೆ ಮಾಡಿದ್ರಿ, ಯಾವ ಆಧಾರದ ಮೇಲೆ ಬಿಡುಗಡೆ ಮಾಡಿದ್ರಿ? ಇದನ್ನು ಪ್ರಶ್ನೆ ಮಾಡ್ಬೇಕಾಗತ್ತೆ. ಪ್ಲಸ್ ಇವ್ರು ಹೇಳಿದಂತದನ್ನ ಸಮರ್ಥನೆ ಮಾಡ್ಕೊಳ್ಳುವಂತ ಯಾವುದೇ ಒಂದು ಇದು ಭಾರತೀಯ ಜನತಾ ಪಾರ್ಟಿ ಮಾಡಲ್ಲ.
ಓಕೆ.